ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 2025ರಲ್ಲಿ ತುಲಾರಾಶಿಯವರಿಗೆ ವಾರ್ಷಿಕ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಮೇ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆಯನ್ನು ನೋಡಲಿದ್ದೀರಿ, ಯಾವುದರ ವಿಷಯದ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಮುಂದಿನ ದಿನಗಳಲ್ಲಿ. ಶನಿದೇವರ ಕೃಪೆಯಿಂದ ಮುಂದಿನ ವರ್ಷ ಅಂದರೆ ಈ ಯುಗಾದಿ ಮುಗಿದ ನಂತರ ಸಾಕಷ್ಟು ಬದಲಾವಣೆಗಳನ್ನು 12 ರಾಶಿ ಚಕ್ರದ ಜನರು ಎಲ್ಲರೂ ನೋಡ್ತಾ ಇದ್ದೀರಾ. ಅದರಲ್ಲಿ ತುಲಾರಾಶಿಯವರು ಒಬ್ಬರು ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಮುಂದಿನ ವರ್ಷ 2026ರವರೆಗೆ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಾ, ಯಾವುದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ಆದಷ್ಟು ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದನ್ನೆಲ್ಲ ಅನುಸರಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟವನ್ನು ಆದಷ್ಟು 90% ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಓಕೆ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಮೇ 2025 ನಿಮಗೆ ಸರಾಸರಿ ಅಥವಾ ಮಿಶ್ರ ಫಲಿತಾಂಶಗಳನ್ನು ತರಬಹುದು ತುಲಾರಾಶಿಯವರಿಗೆ. ನಿಮ್ಮ ವೃತ್ತಿಯ ಮನೆಯನ್ನು ಆಳುವ ಚಂದ್ರನು ಯಾವಾಗಲೂ ಚಲನೆಯಲ್ಲಿದ್ದಾನೆ. ಈ ತಿಂಗಳ ಉದ್ದಕ್ಕೂ ಮಂಗಳವು ನಿಮ್ಮ ವೃತ್ತಿ ಜೀವನದ ಮನೆಯಲ್ಲಿ ದುರ್ಬಲ ಸ್ಥಾನದ ಮೂಲಕ ಸಾಗುತ್ತದೆ. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಏರಿಳಿತಗಳಿಗೆ ಕಾರಣವಾಗಬಹುದು. ಶೈಕ್ಷಣಿಕ ದೃಷ್ಟಿಕೋನದಿಂದ ಮೇ ತಿಂಗಳು ಸರಾಸರಿ ಅಥವಾ ಮಿಶ್ರ ಫಲಿತಾಂಶಗಳನ್ನು ತರುವ ಸಾಧ್ಯತೆ ಇದೆ ಸ್ನೇಹಿತರೆ. ದುರ್ಬಲ ಬುಧದ ಸಾಗಣೆಯ ಅಧ್ಯಯನಗಳ ಮೇಲೆ ಪರಿಣಾಮ ಬೀರಬಹುದು ಮತ್ತು ಕಲಿಕೆ ನೆನಪಿಟ್ಟುಕೊಳ್ಳಲು ಕಷ್ಟವಾಗಬಹುದು. ಕುಟುಂಬದ ವಿಷಯಗಳು ನಿಮ್ಮ ತಿಂಗಳಿನಲ್ಲಿ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ತರಬಹುದು. ಕೋಪ ಅಥವಾ ಹತಾಶೆಯ ಸ್ಥಿತಿಯಲ್ಲಿ ನಡೆಯುವ ಸಂಭಾಷಣೆಗಳು ನಕಾರಾತ್ಮಕ ಪರಿಣಾಮಗಳನ್ನು ಉಂಟು ಮಾಡಬಹುದು. ಈ ತಿಂಗಳು ನಿಮ್ಮ ಪ್ರಣಯ ಸಂಬಂಧವನ್ನು ನಾವು ಚರ್ಚಿಸಿದರೆ ನಿಮ್ಮ ಐದನೇ ಮನೆಯ ಅಧಿಪತಿ ಅನುಕೂಲಕರ ಸ್ಥಾನದಲ್ಲಿ ಮುಂದುವರಿಯುತ್ತದೆ. ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ತಿಂಗಳು ಸ್ವಲ್ಪ ದುರ್ಬಲವಾಗಿರಬಹುದು. ತಿಂಗಳ ದ್ವಿತೀಯಾರ್ಧವು ಮದುವೆಯ ಚರ್ಚೆಗಳನ್ನು ಸ್ನೇಹಿತರೆ ಮುಂದುವರಿಸಲು ಹೆಚ್ಚು ಅನುಕೂಲಕರವಾಗಿರುತ್ತದೆ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ಈ ಸೂರ್ಯನ ಸ್ಥಾನದಿಂದ ನೀವು ಹಲವಾರು ರೀತಿಯಲ್ಲಿ ಆರ್ಥಿಕವಾಗಿ ಲಾಭ ಪಡೆಯಬಹುದು. ಆರೋಗ್ಯದ ವಿಷಯದಲ್ಲಿ ತಿಂಗಳ ಮೊದಲಾರ್ಧವು ತುಲನಾತ್ಮಕವಾಗಿ ಉತ್ತಮ ಆರೋಗ್ಯ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಆದರೆ ದ್ವಿತೀಯಾರ್ಧವು ಕೆಲವು ತೊಂದರೆಗಳನ್ನು ತರಬಹುದು ಅಂತಲೇ ಹೇಳಬಹುದು.
ಸ್ನೇಹಿತರೆ, ಈ ರೀತಿ ಹೇಳಿದರೆ ನಿಮಗೆ ಅರ್ಥವಾಗುವುದಿಲ್ಲ. ವ್ಯವಹಾರ, ವ್ಯಾಪಾರ, ಆರೋಗ್ಯ ಯಾವ ತಿಂಗಳು ಬೆಟರ್ ಇದೆ, ಯಾವ ತಿಂಗಳಿನಿಂದ ನೀವು ಎಚ್ಚರಿಕೆಯಿಂದ ಇರಬೇಕು, ಏನೆಲ್ಲ ಪರಿಹಾರಗಳನ್ನು ಮಾಡಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇವಾಗ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸಾಕಷ್ಟು ಮಂದಿ ಕೇಳ್ತೇ ಇರ್ತೀರಾ, ಮದುವೆ ಯೋಗ ಕೂಡಿ ಬಂದಿದೆಯಾ, ಸಂತಾನ ಪ್ರಾಪ್ತಿ ನಮಗೆ ಯಾವ ತಿಂಗಳಲ್ಲಿ ಬೆಟರ್ ಇದೆ ಎಲ್ಲನೂ ಕೇಳ್ತಾ ಇರ್ತೀರಾ. ಎಲ್ಲರಿಗೂ ಇದೇ ವಿಡಿಯೋ ಆನ್ಸರ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಓಕೆ, ಇವಾಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ತುಲಾರಾಶಿಯವರಿಗೆ 2025ರಲ್ಲಿ ಮೇ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿದೆ, ಈ ಮೇಯಿಂದ 2026 ಮೇವರೆಗೆ ಏನೆಲ್ಲ ನೋಡಲಿದ್ದೀರಿ ಅನ್ನೋದನ್ನ ನೋಡ್ತಾ ಹೋಗೋಣ. ಪ್ರಿಯ ತುಲಾರಾಶಿಯವರೇ, ತುಲಾ ರಾಶಿ ಭವಿಷ್ಯ 2025ರ ಪ್ರಕಾರ ಈ ವರ್ಷ ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಜೀವನಕ್ಕೆ ತೃಪ್ತಿಕರವಾಗಿರುತ್ತದೆ. ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ನೀವು ಸಕಾರಾತ್ಮಕ ಬೆಳವಣಿಗೆ ಮತ್ತು ಬದಲಾವಣೆಗಳನ್ನು ಅನುಭವಿಸುವಿರಿ. ನೀವು ಜೀವನದ ಬಗ್ಗೆ ಹೊಸ ವಿಷಯಗಳನ್ನು ಕಲಿಯುವಿರಿ ಮತ್ತು ಅನೇಕ ಹೊಸ ಕ್ಷೇತ್ರಗಳನ್ನು ಅನ್ವೇಷಿಸುವಿರಿ. ಸ್ನೇಹಿತರೆ, ತುಲಾ ರಾಶಿ ಭವಿಷ್ಯ 2025ರಲ್ಲಿ ಸಮತೋಲನ ಬೆಳವಣಿಗೆ ಮತ್ತು ಹೊಸ ಅವಕಾಶಗಳ ವರ್ಷವನ್ನು ಭರವಸೆ ನೀಡುತ್ತದೆ. ಪ್ರಮುಖ ಗ್ರಹಗಳು ನಿಮ್ಮ ಪ್ರೇಮ ಜೀವನ, ವೃತ್ತಿ ಮತ್ತು ವೈಯಕ್ತಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ನಿಮ್ಮ ಹಣಕಾಸಿನಲ್ಲಿ ಏನೆಲ್ಲ ಚೇಂಜಸ್ನ ನೋಡಲಿದ್ದೀರಿ, ನಕ್ಷತ್ರಗಳು ನಿಮಗಾಗಿ ಹೇಗೆ ಹೊಂದಿಕೊಳ್ಳುತ್ತವೆ ಎಂಬುದರ ಕಂಡುಹಿಡಿಯಲು ನಮ್ಮೊಂದಿಗೆ ಇರಿ ಅಂತಲೇ ಹೇಳ್ಬೋದು. ಯಾಕಂದರೆ ವಿಡಿಯೋನ ಫುಲ್ ವಾಚ್ ಮಾಡೋದ್ರಿಂದಲೇ ನಿಮಗೆ ಅರ್ಥವಾಗುವುದು. ತುಲಾರಾಶಿ ಚಕ್ರದ ಸ್ಥಳೀಯರು ಸಾಮಾನ್ಯವಾಗಿ ಆಕರ್ಷಕ ಮತ್ತು ಸೊಗಸಾದ ವ್ಯಕ್ತಿತ್ವ ಹೊಂದಿರುವ ಅತ್ಯಂತ ವರ್ಚಸ್ವಿ ಜನರು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ತುಲಾರಾಶಿಯವರ ಸ್ವಭಾವದ ಬಗ್ಗೆ ತಿಳಿಸ್ಕೊಡೋದಾದರೆ, ಸಂವಹನ ಮತ್ತು ಕಾರ್ಯಗತಗೊಳಿಸುವಿಕೆಯ ವಿಷಯಕ್ಕೆ ಬಂದಾಗ ನೀವು ಬುದ್ಧಿವಂತರು. ಆದರೆ ನಿರ್ಧಾರ ತೆಗೆದುಕೊಳ್ಳುವ ವಿಷಯಕ್ಕೆ ಬಂದಾಗ ನೀವು ಆಗಾಗ ತಪ್ಪು ಆಯ್ಕೆಗಳನ್ನು ಮಾಡುತ್ತೀರಿ ಮತ್ತು ಅದರಿಂದ ಪರಿಣಾಮಗಳನ್ನು ಅನುಭವಿಸಬೇಕಾಗಬಹುದು. ನೀವು ಸಂಬಂಧಗಳಿಗೆ ತುಂಬ ಬೆಲೆ ಕೊಡ್ತೀರಾ ಸ್ನೇಹಿತರೆ, ಮತ್ತು ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸುವಾಗ ತುಂಬ ಸಂವಹನಶೀಲ ಮತ್ತು ಸೃಜನಶೀಲರಾಗುತ್ತೀರಿ. ತುಲಾರಾಶಿಯವರು ಸ್ನೇಹಪರ ಮತ್ತು ಸ್ನೇಹಶೀಲ ಜನರು. ಅವರು ವಿವಿಧ ಕ್ಷೇತ್ರದ ಕೆಲಸದಲ್ಲಿ ಮಾಡುವ ವಿವಿಧ ಕ್ಷೇತ್ರದ ಜನರೊಂದಿಗೆ ಬೆರೆಯಲು ಮತ್ತು ಸಂಪರ್ಕ ಸಾಧಿಸಲು ಇಷ್ಟಪಡುತ್ತಾರೆ. ನಿಮ್ಮನ್ನು ಸಾಮಾನ್ಯವಾಗಿ ನ್ಯಾಯಯುತ ಮನಸ್ಸಿನ ಸಮಾಜ ಸೇವಕ ಎಂದು ಕಲಾತ್ಮಕ ವ್ಯಕ್ತಿಯಾಗಿ ನೋಡಬಹುದು ಸ್ನೇಹಿತರೆ. ಅವರು ಸುಂದರವಾದ ವಸ್ತುಗಳು ಮತ್ತು ವಿಭಿನ್ನ ಸಂಸ್ಕೃತಿಗಳನ್ನು ಆರಾಧಿಸುತ್ತಾರೆ. ಸಾಮಾಜಿಕ ಸಂವಹನಗಳಲ್ಲಿ ಇತರರನ್ನು ಆರಾಮದಾಯಕ ಮತ್ತು ಮೌಲ್ಯಯುತವಾಗಿ ಭಾವಿಸುವಂತೆ ಮಾಡುವ ನೈಸರ್ಗಿಕ ಸಾಮರ್ಥ್ಯವನ್ನು ನೀವು ಹೊಂದಿರುತ್ತೀರಿ. ಅದೇಗೋ ಸ್ನೇಹಿತರೆ, ವಿಳಂಬವು ಅತಿ ದೊಡ್ಡ ನಕಾರಾತ್ಮಕ ಲಕ್ಷಣಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು.
ಮತ್ತು ಇದು ನಿಮ್ಮ ಕಾರ್ಯಗಳು ಮತ್ತು ನಿರ್ಧಾರಗಳನ್ನು ವಿಳಂಬಗೊಳಿಸುತ್ತದೆ. ಸ್ನೇಹಿತರೆ, ನಿಮಗೆ ಸ್ವಲ್ಪ ಚುರುಕುತನ ಇಲ್ಲ ಅಂತಲೇ ಹೇಳ್ತಾ ಇರೋದು. 2025ರಲ್ಲಿ ತುಲಾರಾಶಿಯವರು ಏನನ್ನ ನಿರೀಕ್ಷಿಸಬಹುದು, ನಿಮ್ಮ ಆಸೆಗಳೇನು ಅನ್ನೋದನ್ನ ನೋಡ್ತಾ ಹೋಗೋಣ. ವರ್ಷದ ಆರಂಭದಲ್ಲಿ ಸಂಬಂಧಗಳು ದೂರವಾಗಿದ್ದರೂ ಸಹ ನಿಮ್ಮ ಪ್ರಯತ್ನಗಳು ಪರಸ್ಪರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ವರ್ಷದ ಮಧ್ಯಭಾಗದಲ್ಲಿ ನೀವು ಹತ್ತಿರವಾಗುತ್ತೀರಿ ಎಂದು ಭಾವಿಸುತ್ತೀರಿ ಸ್ನೇಹಿತರೆ. ತುಲಾರಾಶಿ ಭವಿಷ್ಯವಾಣಿದ ಪ್ರಕಾರ ಸ್ನೇಹಿತರೆ, 2025ರ ಪ್ರಕಾರ ಈ ವರ್ಷ ಗಮನಾರ್ಹ ವೃತ್ತಿಪರ ಬೆಳವಣಿಗೆ ಮತ್ತು ಮುನ್ನಡೆಯನ್ನು ನಿರೀಕ್ಷಿಸಿ. ವರ್ಷದ ಮೊದಲಾರ್ಧದಲ್ಲಿ ನಿಮ್ಮ ಹಣಕಾಸು ಸ್ಥಿರವಾಗಿ ಸುಧಾರಿಸುತ್ತದೆ, ಅವುಗಳನ್ನು ಸಮತೋಲನದಲ್ಲಿಡುತ್ತದೆ. ಆ ಖರ್ಚುಗಳ ಬಗ್ಗೆ ಎಚ್ಚರವಿರಲಿ. ಈ ವರ್ಷ ನಿಮ್ಮ ಮನೆ ಮತ್ತು ಕುಟುಂಬ ವ್ಯವಹಾರಗಳು ಸಾಮರಸ್ಯದಿಂದ ಕೂಡಿರುತ್ತವೆ. ಸುರಕ್ಷಿತ ಸಂಬಂಧಗಳು ಮತ್ತು ಸಕಾರಾತ್ಮಕ ಕಂಪನಗಳೊಂದಿಗೆ ಇರುತ್ತದೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ನಿಮ್ಮ ಹಣಕಾಸಿನ ಬಗ್ಗೆ, ವೃತ್ತಿ ಬಗ್ಗೆ ಹೇಳೋದಾದರೆ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ, ಯಾವುದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಸ್ನೇಹಿತರೆ? ಸಾಕಷ್ಟು ಯುಗಾದಿ ಅಮಾವಾಸ್ಯೆ ಮುಗಿದ ನಂತರ ಬದಲಾವಣೆಗಳನ್ನು ನೋಡಲಿದ್ದೀರಿ ತುಲಾರಾಶಿಯವರು. ವೃತ್ತಿ ಮತ್ತು ವೃತ್ತಿಪರ ಜೀವನದ ವಿಷಯಕ್ಕೆ ಬಂದರೆ ಉದ್ಯೋಗ ಕ್ಷೇತ್ರದಲ್ಲಿ ತುಲಾರಾಶಿಯವರಿಗೆ ಅದ್ಭುತವಾದ ವರ್ಷವಾಗಿರುತ್ತದೆ. ಕಚೇರಿಯಲ್ಲಿ ಎಲ್ಲರೂ ನಿಮ್ಮ ಕೆಲಸ ಮತ್ತು ಸಮರ್ಪಣೆಯನ್ನು ಮೆಚ್ಚುತ್ತಾರೆ. ಕೆಲಸದ ಹೊರೆ ಹೆಚ್ಚಾಗಿರುತ್ತದೆ, ಆದರೆ ನೀವು ಗಡುವಿನ ನಿಭಾಯಿಸಲು ಸಾಧ್ಯವಾಗುತ್ತದೆ. ತುಲಾರಾಶಿ ಭವಿಷ್ಯವಾಣಿಗಳ ಪ್ರಕಾರ ಸ್ನೇಹಿತರೆ, 2025ರ ವರ್ಷವು ಪ್ರಮುಖ ಬೆಳವಣಿಗೆ ವರ್ಷ ಎಂದು ಸೂಚಿಸುತ್ತಿದೆ ಸ್ನೇಹಿತರೆ. ನೀವು ವ್ಯಾಪಾರ ಹೊಂದಿದ್ದರೆ ವರ್ಷದ ಆರಂಭ ಸ್ವಲ್ಪ ನಿಧಾನವಾಗಬಹುದು. ಅಂದರೆ ಸ್ನೇಹಿತರೆ, ಹೊಸ ವರ್ಷ ಅಂತಂದರೆ ನಮಗೆ ಹಿಂದೂಗಳ ಪ್ರಕಾರ ಯುಗಾದಿ ಮುಗಿದ ನಂತರವೇ ನಮಗೆ ಹೊಸ ಹೊಸ ವರ್ಷ. ಅದೇ ರೀತಿ ಸ್ನೇಹಿತರೆ, ಏಪ್ರಿಲ್ ಮುಗಿದ ನಂತರ ನಿಮ್ಮ ಯೋಜನೆಗಳು ಪರಿಪೂರ್ಣವಾಗಿ ಕಾರ್ಯರೂಪಕ್ಕೆ ಬರದಿರಬಹುದು. ಆದರೆ ವರ್ಷದ ದ್ವಿತೀಯಾರ್ಧವು ನಿಮ್ಮ ವ್ಯವಹಾರಕ್ಕೆ ಅಂದರೆ ಜೂನಲ್ಲಿ ಸ್ನೇಹಿತರೆ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ವ್ಯಾಪಾರವು ವೇಗವಾಗಿ ನಡೆಯುತ್ತದೆ ಮತ್ತು ನಿಮ್ಮ ಎಲ್ಲ ಉದ್ಯಮಿಗಳು ಮತ್ತು ಪ್ರಯತ್ನಗಳಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ವಿದ್ಯಾರ್ಥಿಗಳು ಸಹ ಅದ್ಭುತ ವರ್ಷವನ್ನು ನಿರೀಕ್ಷಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡುವುದರ ಜೊತೆಗೆ ನಿಮ್ಮ ಕನಸಿನ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆಯಲು ನಿಮಗೆ ಸಾಧ್ಯವಾಗುತ್ತದೆ. ನಿಮ್ಮ ಆರ್ಥಿಕ ಜೀವನ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ತುಲಾರಾಶಿಯ ವಾರ್ಷಿಕ ಜಾತಕವು 2025ರಲ್ಲಿ ನಿಮ್ಮ ಹಣಕಾಸು ಸಾಕಷ್ಟು ಸಮತೋಲಿತವಾಗಿರುತ್ತದೆ ಎಂದು ಸೂಚಿಸುತ್ತಿದೆ. ನೀವು ಉದ್ಯೋಗದಲ್ಲಿದ್ದರೆ ವರ್ಷದ ಮೊದಲಾರ್ಧದಲ್ಲಿ ಬಲವಾದ ಆರ್ಥಿಕ ಲಾಭಗಳನ್ನು ಸೂಚಿಸಲಾಗುತ್ತದೆ. ಆದರೆ ವೆಚ್ಚಗಳು ಹೆಚ್ಚಾಗಿರಬಹುದು ಅಂತಲೇ ಹೇಳ್ಬೋದು. ನೀವು ಒಂದು ವ್ಯವಹಾರವನ್ನು ಹೊಂದಿದರೆ ವರ್ಷದ ದ್ವಿತೀಯಾರ್ಧದಲ್ಲಿ ಹೆಚ್ಚಿನ ಲಾಭ ಬಂದರೂ ಸಹ ಅದು ಹಣಕಾಸಿನ ವಿಷಯದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಬಹುದು. ಬಜೆಟ್ ರೂಪಿಸುವ ಮತ್ತು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸುವ ಮಹತ್ವವನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಮುಖ್ಯ ಅಂತಲೇ ಹೇಳ್ಬೋದು. ಹೂಡಿಕೆ ನಿರೀಕ್ಷೆಗಳಿಗೆ ಈ ವರ್ಷ ಉತ್ತಮವಾಗಿ ಕಾಣುತ್ತಿಲ್ಲ ಸ್ನೇಹಿತರೆ. ಅಪಾಯದ ಅಂಶ ಹೆಚ್ಚಾಗಿರುತ್ತದೆ ಮತ್ತು ವರ್ಷದ ಮೊದಲಾರ್ಧ ಮಾತ್ರ ಹೂಡಿಕೆಗಳಿಗೆ ಅನುಕೂಲಕರವಾಗಿರುತ್ತದೆ. ಸ್ನೇಹಿತರೆ, ನೀವು ಜೂನ್ ಒಳಗಡೆ ನೀವು ಏನಾದರೂ ಹೊಸದಾಗಿ ಹೂಡಿಕೆ ಮಾಡಬೇಕು ಅಂತಂದರೆ ಮಾಡ್ಬೋದು.
ಜೂನ್ ನಂತರ ಜುಲೈ ತಿಂಗಳು, ಜೂನ್ ಆದಮೇಲೆ ನೀವು ಹೂಡಿಕೆ ಮಾಡುವುದಕ್ಕೆ ಇದು ಸರಿಯಾದ ಸಮಯವಲ್ಲ ಅಂತಲೇ ಹೇಳ್ಬೋದು. ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ದಿನ ಭವಿಷ್ಯ, ತಿಂಗಳ ಮಾಸ ಭವಿಷ್ಯ, ವರ್ಷ ಭವಿಷ್ಯ ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಏನಾದರೂ ನಿಮಗೆ ಡೌಟ್ ಬಂದಿದ್ದಲ್ಲಿ ಈ ರಾಶಿಯವರಿಗೆ, ಯಾವ ರಾಶಿ 12 ರಾಶಿ ಚಕ್ರದ ಜನರಿಗೆ ಏನಾದರೂ ಡೌಟ್ ಬಂದಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಅದ್ರ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ. ಇನ್ನು ತುಲಾರಾಶಿಯವರಿಗೆ ಕುಟುಂಬ ಮತ್ತು ಯೋಗಕ್ಷೇಮದ ಬಗ್ಗೆ ಏನು ಹೇಳುತ್ತದೆ ಜಾತಕ ಅನ್ನೋದನ್ನ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ಕುಟುಂಬ ಜೀವನ ಮತ್ತು ಆರೋಗ್ಯದ ವಿಷಯಕ್ಕೆ ಬಂದರೆ 2025 ತುಲಾರಾಶಿಯ ವಾರ್ಷಿಕ ಜಾತಕವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಸುರಕ್ಷಿತ ಸಂಬಂಧ ಮತ್ತು ಸಕಾರಾತ್ಮಕ ಮನೆಯ ವಾತಾವರಣವನ್ನು ಸೂಚಿಸುತ್ತದೆ. ನಿಮ್ಮ ಕುಟುಂಬದೊಂದಿಗೆ ನೀವು ಉತ್ತಮ ಸಮಯವನ್ನು ಕಳೆಯಲು ಸಾಧ್ಯವಾಗುತ್ತದೆ ಸ್ನೇಹಿತರೆ. ವಿಶೇಷವಾಗಿ ನಿಮ್ಮ ಹೆತ್ತವರೊಂದಿಗಿನ ಶಕ್ತಿಯು ಹೆಚ್ಚು ಸಕಾರಾತ್ಮಕವಾಗಿರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ವರ್ಷವು ನಿಮಗೆ ಭರವಸೆಯಂತೆ ಕಾಣುತ್ತಿದೆ. ಯಾವುದೇ ಪ್ರಮುಖ ಸಮಸ್ಯೆಗಳಿಲ್ಲದ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗುತ್ತವೆ. ಈ ವರ್ಷ ನಿಮ್ಮ ಯೋಗಕ್ಷೇಮವನ್ನು ಆದಷ್ಟು ಕಾಪಾಡಿಕೊಳ್ಳಿ ಅಂತಲೇ ಹೇಳ್ಬೋದು. ನಿಮ್ಮ ಆರೋಗ್ಯದ ಬಗ್ಗೆಯೂ ಕೂಡ ಸ್ನೇಹಿತರೆ ಸ್ವಲ್ಪ ಎಚ್ಚರಿಕೆ ವಹಿಸುವುದು ಮುಖ್ಯವಾಗುತ್ತದೆ. ಇನ್ನು ತುಲಾರಾಶಿಯವರಿಗೆ ಪ್ರೇಮ ಜೀವನ ಹೇಗಿರಲಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಿಮ್ಮ ಭವಿಷ್ಯದಲ್ಲಿ ತುಲಾರಾಶಿಯ ಪ್ರೀತಿ ಮತ್ತು ಪ್ರಣಯ ಜೀವನದಲ್ಲಿ 2025 ಸವಾಲುಗಳು ಮತ್ತು ಭಾವನಾತ್ಮಕ ಅಂತರದಿಂದ ಪ್ರಾರಂಭವಾಗಬಹುದು ಎಂದು ತುಲಾರಾಶಿ ಭವಿಷ್ಯ 2025ರಲ್ಲಿ ಸೂಚಿಸುತ್ತಿದೆ. ಅದ್ಯಾಗೋ ಸ್ನೇಹಿತರೆ, ಸಮಯ ಮತ್ತು ಶ್ರಮದಿಂದ ಸಂಬಂಧಗಳು ಹೆಚ್ಚು ನಿಕಟ ಮತ್ತು ತಿಳುವಳಿಕೆಯಾಗಬಹುದು. ಇದರ ಪರಿಣಾಮವಾಗಿ ವರ್ಷದ ದ್ವಿತೀಯಾರ್ಧವು ಆನಂದದಾಯಕವಾಗಿರುತ್ತದೆ. ಅಂದರೆ ಮೇ ಜೂನ್ ಮುಗಿಬೇಕು ಸ್ನೇಹಿತರೆ. ಇನ್ನು ಪ್ರೇಮ ಸಂಬಂಧದಲ್ಲಿರುವವರಿಗೆ 2025 ಅತ್ಯಂತ ಪ್ರಣಯಪೂರ್ಣ ವರ್ಷದಲ್ಲದಿರಬಹುದು, ಆದರೆ ಇದು ಬೆಳವಣಿಗೆಯ ವರ್ಷವಾಗಿರುತ್ತದೆ. ಸಂಬಂಧದಲ್ಲಿನ ತೊಂದರೆಗಳು ನಿಮ್ಮ ತಾಳ್ಮೆ ಮತ್ತು ಮೌಲ್ಯಗಳನ್ನು ಪರೀಕ್ಷಿಸುತ್ತದೆ. ಆದರೆ ಈ ಅಡೆತಡೆಗಳನ್ನು ನಿವಾರಿಸುವುದು ನಿಮ್ಮ ಬಂಧವನ್ನು ಬಲಪಡಿಸಬಹುದು. ನೆನಪಿನಲ್ಲಿಟ್ಟುಕೊಳ್ಳಿ, ಪ್ರತಿಯೊಂದು ಸವಾಲು ನಿಮ್ಮ ಬಂಧವನ್ನು ಬಲಪಡಿಸಲು ಮತ್ತು ಹೆಚ್ಚು ಸ್ಥಿತಿಸ್ಥಾಪಕ ಸಂಬಂಧವನ್ನು ಸೃಷ್ಟಿಸಲು ಒಂದು ಅವಕಾಶ. ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿ ಮತ್ತು ಆಗಾಗ ಸಂವಹನ ನಡೆಸಿ ಅಂತಲೇ ಹೇಳ್ಬೋದು. ಇನ್ನು ಗ್ರಹಗಳ ಸಂಚಾರ ಮಾಡಬೇಕಾದ್ರೆ ಸ್ನೇಹಿತರೆ ಏನೆಲ್ಲ ಎಚ್ಚರಿಕೆಯಿಂದ ಇರಬೇಕು, ಪ್ರಮುಖ ಗ್ರಹಗಳು ಸಂಚಾರಗಳು ಈ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ತುಲಾರಾಶಿ ಭವಿಷ್ಯ 2025 ನಿಮ್ಮ ಜನ್ಮ ಪಟ್ಟಿಯಲ್ಲಿ ಕೆಲವು ಪ್ರಮುಖ ಗ್ರಹಗಳು ಚಲಿಸುವುದನ್ನು ತೋರಿಸುತ್ತದೆ. ಈ ಪ್ರಮುಖ ಗ್ರಹಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಪರಿವರ್ತನೆಗಳನ್ನು ತರಬಹುದು. ಈ ಗ್ರಹಗಳ ಸಂಚಾರಗಳು ಸ್ನೇಹಿತರೆ ಈ ರೀತಿ ಇದೆ. ಈ ಸಮಯದಲ್ಲಿ ನೀವು ಎಚ್ಚರಿಕೆ ಅಂದರೆ ಬೆಟರ್ ಅಂತಲೇ ಹೇಳ್ಬೋದು. ವರ್ಷದ ಆರಂಭದಲ್ಲಿ ಗುರುವು ನಿಮ್ಮ ಜಾತಕದ 9ನೇ ಮನೆಯಲ್ಲಿ ವಾಸಿಸುತ್ತಾನೆ ಮತ್ತು ಮೇ ತಿಂಗಳಲ್ಲಿ ನಿಮ್ಮ ಜಾತಕದ 10ನೇ ಮನೆಗೆ ಮತ್ತು ಅಕ್ಟೋಬರ್ನಲ್ಲಿ 11ನೇ ಮನೆಗೆ ಸಾಗುತ್ತಾನೆ.
ಗುರುವಿನ ಈ ಸಂಚಾರವು ನಿಮ್ಮ ವೃತ್ತಿಪರ ಜೀವನ ಮತ್ತು ನಿಮ್ಮ ಅದೃಷ್ಟಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದು ನಿಮಗೆ ಉತ್ತಮ ಆರ್ಥಿಕ ಲಾಭ, ಧನಲಾಭ ಮತ್ತು ಸಾಮರಸ್ಯದ ಮನೆಯ ವಾತಾವರಣವನ್ನು ನೀಡುತ್ತಿದೆ ಸ್ನೇಹಿತರೆ. ಸೊ ಹಾಗಾಗಿ ಮಾರ್ಚ್ ಮುಗಿದ ನಂತರ ಏಪ್ರಿಲ್ನಲ್ಲಿ ಶನಿಯು ನಿಮ್ಮ 5ನೇ ಮನೆಯಿಂದ 6ನೇ ಮನೆಗೆ ಸಾಗಲಿದ್ದಾರೆ ಸ್ನೇಹಿತರೆ. ನಿಮ್ಮ ವೈಯಕ್ತಿಕ ಸಂಬಂಧಗಳು ಮತ್ತು ಸ್ನೇಹಿತರೊಂದಿಗಿನ ಸಂಘರ್ಷಣೆಗಳಿಗೆ ಪರಿಹಾರ ತರುತ್ತದೆ. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಕೆಲವು ಅಡೆತಡೆಗಳನ್ನು ಸೃಷ್ಟಿಸುತ್ತದೆ. ಆದರೆ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯೊಂದಿಗೆ ಸಕಾರಾತ್ಮಕ ಫಲಿತಾಂಶಗಳನ್ನು ಕಂಡುಬರುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಮೇ ತಿಂಗಳಿನಲ್ಲಿ ರಾಹು ನಿಮ್ಮ 6ನೇ ಮನೆಯಿಂದ 5ನೇ ಮನೆಗೆ ಸಾಗಲಿದ್ದಾರೆ ಸ್ನೇಹಿತರೆ. ವಿವಾಹಿತ ಸ್ಥಳೀಯರಿಗೆ ಕುಟುಂಬ ಯೋಜನೆ ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಿ ಇದು ಅನುಕೂಲಕರ ಅವಧಿಯಲ್ಲದಿರಬಹುದು. ಅದ್ಯಾಗೋ ಗುರುವಿನ ದೃಷ್ಟಿಯಲ್ಲಿ ಸಂಘರ್ಷಣೆಗಳು ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಮೇ ತಿಂಗಳು ಮುಗಿಬೇಕು ಸ್ನೇಹಿತರೆ. ರಾಹು ಇರುವ ಕಾರಣ ಮೇ ತಿಂಗಳಿನಲ್ಲಿ ವಿವಾಹಿತರ ಸ್ಥಳೀಯರಿಗೆ ಕುಟುಂಬ ಯೋಜನೆ ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಿ ಇದು ಅನುಕೂಲಕರ ಸಮಯವಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ತುಲಾರಾಶಿಯವರಿಗೆ ಜ್ಯೋತಿಷ್ಯ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಇದನ್ನು ತಪ್ಪದೆ ಮಾಡೋದರಿಂದ ಆದಷ್ಟು ಸಣ್ಣ ಪರಿಹಾರಗಳಾಗಿರ್ತದೆ, ಮನೆಯಲ್ಲೂ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಪರಿಹಾರಗಳನ್ನು ಫಾಲೋ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಎದುರಾಗುವ ಸಮಸ್ಯೆ ಕಷ್ಟಗಳಿಗೆ ನಿವಾರಣೆ ಸಿಗಲಿದೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಅವಕಾಶಗಳು, ವೃತ್ತಿ ಬೆಳವಣಿಗೆ ಮತ್ತು ಸರಿಯಾದ ದಿಕ್ಕನ್ನು ಆಕರ್ಷಿಸಲು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಏನನ್ನು ಸಾಧಿಸಲು ಬಯಸುತ್ತೀರಿ ಎಂಬುದರ ಕುರಿತು ಸಕಾರಾತ್ಮಕ ದೃಢೀಕರಣಗಳೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ ಸ್ನೇಹಿತರೆ. ಇನ್ನು ಆಕರ್ಷಣೆಯನ್ನು ಹೆಚ್ಚಿಸಲು ಹುಣ್ಣಿಮೆಯ ರಾತ್ರಿಗಳಲ್ಲಿ ಡೇಟಿಂಗ್ ಅಥವಾ ಡಿನ್ನರ್ಗೆ ಹೊರಗೆ ಹೋಗಲು ಪ್ರಯತ್ನಿಸಿ. ಇನ್ನು ಆರ್ಥಿಕ ಅಡೆತಡೆಗಳು ಮತ್ತು ಅಡೆತಡೆಗಳನ್ನು ತೆಗೆದುಹಾಕಲು ಬೆಳಿಗ್ಗೆ ಮೊದಲು ಬೆಳ್ಳಿ ಲೋಟದಿಂದ ನೀರು ಕುಡಿಯಿರಿ. ಇದು ಆಗಲಿಲ್ಲ ಅಂದರೆ ಯಾವುದೇ ಕೆಲಸಕ್ಕೆ ಹೋಗಬೇಕು ಅಂತಂದರೂ ಬೆಲ್ಲವನ್ನು ತಿಂದು ನೀರು ಕುಡಿದು ಹೋಗುವುದು ಉತ್ತಮ ಅಂತಲೇ ಹೇಳ್ತಾ ಇದ್ದೀನಿ. ಯಾವಾಗಲೂ ನಿಮ್ಮೊಂದಿಗೆ ಶ್ರೀಗಂಧದ ತುಂಡನ್ನು ಒಯ್ಯಿರಿ ಅಥವಾ ಇಟ್ಕೊಳ್ಳಿ ಅಂತಲೇ ಹೇಳ್ಬೋದು. ಇಲ್ಲವಂದರೆ ಶ್ರೀಗಂಧದ ತಿಲಕವನ್ನು ಹಣೆಗೆ ಇಡಿ ಸ್ನೇಹಿತರೆ, ಎಲ್ಲದೂ ಕೂಡ ಒಳ್ಳೆಯದಾಗಲಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರ ಜೊತೆಗೆ ನಿಮ್ಮ ಆರೋಗ್ಯ ಸಮಸ್ಯೆ, ತುಲಾರಾಶಿಯವರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದಿದ್ದಲ್ಲಿ ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ಮುಂದಿನ ದಿನಗಳಲ್ಲಿ ನೀವು ಏನೇ ಸಂಪಾದನೆ ಮಾಡಿದ್ರು ಸ್ನೇಹಿತರೆ, ನಿಮ್ಮ ಆರೋಗ್ಯ ಮುಖ್ಯವಾಗಿರುತ್ತದೆ. ಸೊ ಹಾಗಾಗಿ ಸಣ್ಣ ಪುಟ್ಟ ಸಮಸ್ಯೆ ಬಂದಿದ್ದಲ್ಲಿ ವೈದ್ಯರನ್ನು ಭೇಟಿ ಮಾಡಿ ಅವ್ರು ಕೊಟ್ಟಿರುವ ಸಲಹೆಯನ್ನು ಫಾಲೋ ಮಾಡಿ. ಇದರ ಜೊತೆಗೆ ಮನೆಯಲ್ಲಿ ಶನಿದೇವರನ್ನು ಪ್ರಾರ್ಥನೆ ಮಾಡಿ. ಶನಿವಾರ ಮತ್ತು ಬುಧವಾರ ಮಾಂಸವನ್ನು ಸೇವಿಸೋದು ಬಿಟ್ಟು, ಮದ್ಯಪಾನವನ್ನು ಕುಡಿಯೋದು ಬಿಟ್ಟು ಸ್ನೇಹಿತರೆ, ದೇವರನ್ನು ಪ್ರಾರ್ಥಿಸಿ. ಸಾಸಿವೆ ಎಣ್ಣೆಯಿಂದ ದೀಪ ಬೆಳಗಿಸಿ. ಸಾಸಿವೆ ಎಣ್ಣೆಯೊಳಗಡೆ ಕಪ್ಪು ಎಳ್ಳುಗಳನ್ನು ಮಿಕ್ಸ್ ಮಾಡಿ ದೀಪ ಹಚ್ಚುವುದು ಉತ್ತಮ.
ದೇವಸ್ಥಾನಗಳಲ್ಲಾದರೂ ಸರಿ, ಮನೆಯಲ್ಲಾದರೂ ಸರಿ ಪೂಜೆಯನ್ನು ತಪ್ಪದೇ ಮಾಡಿ ಅಂತ ಹೇಳ್ತಾ ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆಯಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಆದಷ್ಟು ಸರಳ ಪರಿಹಾರ ತಪ್ಪದೆ ಎಲ್ಲರೂ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡು ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ಶನಿದೇವರ ಆಶೀರ್ವಾದ ಸದಾ ಸಿಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.